ನುಡಿಗಟ್ಟುಗಳ ಕುರಿತು ಅಕ್ಟೋಬರ್ ಇಪ್ಪತ್ನಾಲ್ಕರಿಂದ ನವೆಂಬರ್ ಇಪ್ಪತ್ತ್ಮೂರರವರೆಗೆ ಚಿಂತನಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮವನ್ನು ಶಿವಮೊಗ್ಗದ ಬಸವ ಕೇಂದ್ರ ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮ ಬಸವ ಕೇಂದ್ರದಲ್ಲೇ ನಡೆಯುತ್ತೆ, ಶಿವಮೊಗ್ಗದ ಬಸವ ಕೇಂದ್ರದಲ್ಲಿ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಬಸವ ಕೇಂದ್ರದ ಅಧ್ಯಕ್ಷರಾದ ಜಿ ಬೆನಕಪ್ಪ ಮಾಹಿತಿ ಕೊಟ್ಟರು.
ನಮ್ಮ ಬ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿಯವರು ಬಂದ ಅಂದಿನಿಂದ ಹದಿನೆಂಟನೇ ವರ್ಷದ ಚಿಂತನ ಕಾರ್ತಿಕವನ್ನು ಕೇಳ್ತಾ ಇಲ್ಲ, ಚಿಂತನ ಕಾರ್ತಿಕ ಮುಗಿಸಿ ಈಗ ಹತ್ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಕೆಲವಾರು ವಿಷಯಗಳನ್ನು ತಿಳ್ಕೊಂಡು ವಚನಕಾರರ ಬಗ್ಗೆ, ಲಿಂಗಾಯತ ವೀರಶೈವ ಮಹಾ ಶರಣರ ಬಗ್ಗೆ, ಸ್ವಾಮಿಗಳ ಬಗ್ಗೆ, ಹಲವಾರು ವಿಚಾರಗಳ ಬಗ್ಗೆ ಇಲ್ಲಿವರೆಗೂ ಚಿಂತನೆ ಮಾಡ್ತಾ ಬಂದಿದ್ದೀವಿ. ಈ ವರ್ಷ ಅಲ್ಲಮ ನುಡಿಗಟ್ಟುಗಳ ಕುರಿತು ಚಿಂತನ ಕಾರ್ತಿಕ ಸುಮಾರು ಒಂದು ತಿಂಗಳ ಪರ್ಯಂತ ನಾಳೆ ಇಪ್ಪತ್ತ ನಾಲ್ಕರಿಂದ ಪ್ರಾರಂಭವಾಗಿ ಮುಂದಿನ ತಿಂಗಳು ಇಪ್ಪತ್ತ್ಮೂರಕ್ಕೆ ಅಂತ್ಯ ಆಗುತ್ತೆ. ಅವತ್ತು ಗಣಪರ್ವ ಎಲ್ಲ ಇರುತ್ತೆ. ಅದರ ಬಗ್ಗೆ ಶಿವಮೊಗ್ಗ ಬಸವ ಕೇಂದ್ರದ ಹತ್ತೊಂಬತ್ತನೇ ವರ್ಷ ಚಿಂತನ ಕಾರ್ತಿಕ ಕಾರ್ಯಕ್ರಮ ಅಕ್ಟೋಬರ್ ಇಪ್ಪತ್ತ್ನಾಲ್ಕರಿಂದ ನವೆಂಬರ್ ಇಪ್ಪತ್ತ್ಮೂರರವರೆಗೆ ನಡೆಯಲಿದೆ. ಚಿಕ್ಕಮಗಳೂರು ಬಸವತತ್ವ ಪೀಠ ಹಾಗೂ ಶಿವಮೊಗ್ಗ ಬಸವ ಕೇಂದ್ರದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ನಗರದ ವಿವಿಧ ಕಡೆ ಚಿಂತನ ಕಾರ್ತಿಕ ನಡೆಯಲಿದೆ. ಪ್ರತಿ ವರ್ಷವೂ ಒಂದೊಂದು ವಸ್ ವಸ್ತು ವಿಷಯ ಇಟ್ಟುಕೊಂಡು ಚಿಂತನೆ ನಡೆಸಲಾಗುತ್ತದೆ. ಈ ವರ್ಷ ಈ ವರ್ಷ ಮೇರು ವಚನಕಾರರಾದ ಅಲ್ಲಮ ಪ್ರಭುಗಳ ವಚನಗಳಲ್ಲಿ ಇರುವ ನುಡಿಗಟ್ಟುಗಳ ಬಗ್ಗೆ ಉಪನ್ಯಾಸಗಳು ನಡೆಯಲಿವೆ. ಈ ನುಡಿಗಟ್ಟುಗಳ ವಚನಗಳು ಸಾಲಾಗಿ ಸಾಲುಗಳಾಗಿ ಒಂದು ಒಂದು ಬಂಧಕ್ಕೆ ಒಳಪಡದೆ ಹಾಗೆ ಸ್ವತಂತ್ರವಾಗಿಯೂ ಈ ನುಡಿಗಟ್ಟುಗಳು ಅರ್ಥಪೂರ್ಣವಾಗಿವೆ. ಚಿಂತನ ಕಾರ್ತಿಕ ಉದ್ಘಾಟನಾ ಸಮಾರಂಭ ಇಪ್ಪತ್ತ್ನಾಲ್ಕರ ಸಂಜೆ ಆರು ಮೂವತ್ತಕ್ಕೆ ಬಸವ ಕೇಂದ್ರ ನಡೆಯಲಿದ್ದು, ಕುವೆಂಪು ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ ಶರತ್ ಅನಂತಮೂರ್ತಿ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಬಸವ ಕೇಂದ್ರ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮರುಳಸಿದ್ದ ಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಲಿದ್ದಾರೆ. ನಮ್ಮ ಬ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿಯವರು ಬಂದ ಅಂದಿನಿಂದ ಹದಿನೆಂಟನೇ ವರ್ಷದ ಚಿಂತನ ಕಾರ್ತಿಕವನ್ನು ಕೇಳ್ತಾ.